ಏನ್ ಗೊತ್ತಾ, ECG ಒಂಥರ ಹಾರ್ಟಿನ ಕನ್ನಡಿ ಇದ್ದಂಗೆ. ನಿಮಗೆ ಹಾರ್ಟ್ ಅಲ್ಲಿ ಏನೇ ಸಮಸ್ಯೆ ಇದೆ ಅಂತ ಗೊತ್ತಾಯ್ತು ಅಂತ ಹೇಳಿದ್ರು ಇಮ್ಮಿಡಿಯೇಟ್ ಆಗಿ ECG ಅಲ್ಲಿ ರಿಫ್ಲೆಕ್ಟ್ ಆಗುತ್ತೆ, ಗೊತ್ತಾಗ್ಬಿಡುತ್ತೆ. ಸೊ ಈ ECG normal ಆಗಿದೆ, ಭಯ ಪಡುವಂಥದ್ದಿಲ್ಲ. ಆದ್ರೆ ಚೆಸ್ಟ್ ಪೇನ್, ಹಾರ್ಟಿನ ಚೆಸ್ಟ್ ಪೇನ್ ಹೆಂಗ್ ಬರುತ್ತೆ ಗೊತ್ತಾ? ಹೃದಯಾಘಾತ ಆದಾಗ ಅಥವಾ ಹಾರ್ಟ್ ಅಟ್ಯಾಕ್ ಆದಾಗ ಚೆಸ್ಟ್ ಪೇನ್ ಹೆಂಗ್ ಬರುತ್ತೆ ಅಂತ ಹೇಳಿದ್ರೆ, ಈ ಸೆಂಟರ್ ಜಾಗದಲ್ಲಿ ಬರ್ಬೋದು, ಮಧ್ಯದಲ್ಲಿ ಭಾರಿ ಜೋರು ಇರುತ್ತೆ. ಆನೆ ಕಾಲು ತುಳಿದ್ರೆ ಹೆಂಗೆ ನಿಮ್ಗೆ ನೋವಿನ ಅನುಭವಿಸ್ತಿರಲ್ಲ, ಅಷ್ಟು ಜೋರು ನೋವಿರುತ್ತೆ. ಆಮೇಲೆ ಇದು ಇಲ್ಲಿಂದ ಬರ್ಬೋದು, ಇಲ್ಲಿ ತನಕ ಮೇಲೆ ಹೋಗ್ಬೋದು, ಜಾ ಲೈನಿಗೆ ಹೋಗ್ಬೋದು. ಆಮೇಲೆ ಎಡಭಾಗದಲ್ಲಿ, ಎಡಭಾಗ, ಕಿವಿ, ಕುತ್ತಿಗೆ, ಕೈ ಇದೆಲ್ಲ ಹರಿಯುತ್ತೆ, ಸಿಕ್ಕಾಪಟ್ಟೆ ಹರಿಯುತ್ತೆ. ಅದು ಭಾರಿ ಜೋರು ಇರುತ್ತೆ ನೋವು, ತಡ್ಕೊಳಕ್ಕಾಗಲ್ಲ ನಿಮಗೆ. ಆವಾಗ ಅಕಸ್ಮಾತ್ ಆ ಥರದ ನೋವು ಏನಾದರೂ ನಿಮಗೆಲ್ಲ, ಯಾರಿಗಾದ್ರೂ ನಿಮ್ಮ ಮನೆ ಅಕ್ಕಪಕ್ಕದಲ್ಲಿ ಅಥವಾ ನಿಮ್ಮ ಫ್ಯಾಮಿಲಿಯಲ್ಲಿ ಆ ಥರದ್ದು ಏನಾದರೂ ನೋವು ಕಂಡು ಬಂದ್ರೆ ಅವ್ರನ್ನ ಬದುಕಿಸ್ಬೋದು. ಎಷ್ಟೋ ಸಲ ಏನಾಗುತ್ತೆ, ಗ್ಯಾಸ್ಟ್ರಿಕ್ ಔಷಧಿ ಕುಡಿಯೋದು, ಮೆಡಿಕಲ್ ಶಾಪಲ್ಲಿ ಗ್ಯಾಸ್ಟ್ರಿಕ್ ಮಾತ್ರೆ ನುಂಗೋದೆಲ್ಲ ಮಾಡ್ತಾರೆ. ಅದು ಮಾಡ್ಕೊಂಡು ಜೀವಕ್ಕೆ ತೊಂದರೆ ಮಾಡ್ಕೊಂತಾರೆ. ಅದ್ರ ಬದಲಿಗೆ ಒಂದು ಬರೀ ಎಷ್ಟು 40-50 ಪೈಸೆಗೆ ಒಂದು ಮಾತ್ರೆ ಸಿಗುತ್ತೆ, ಆಸ್ಪ್ರಿನ್ ಅಂತ, ಡಿಸ್ಪ್ರಿನ್ ಅಂತ ಬರುತ್ತೆ, 325 mg. ಇಲ್ಲಾಂದ್ರೆ ಎಕೋಸ್ಪ್ರಿನ್ ಅಂತ ಬರುತ್ತೆ. ಡಿಸ್ಪ್ರಿನ್ ಸಿಕ್ಕಿಲ್ಲ ಅಂದ್ರೆ ಎಕೋಸ್ಪ್ರಿನ್ 150 mg ಸಿಗುತ್ತೆ. ಅದು ಎರಡು ಮಾತ್ರೆ ನುಂಗ್ಸಿದ್ರಿ ಅಂದ್ರೂ ಅದು ರಕ್ತನ ತಿಳಿ ಮಾಡುತ್ತಾ, ತಿಳಿ ಮಾಡಿದ್ದು ನಿಮ್ಗೆ ಹಾಸ್ಪಿಟಲ್ ಕರ್ಕೊಂಡು ಹೋಗೋ ತನಕ ಅಟ್ಲೀಸ್ಟ್ ಅವ್ರ ಜೀವಕ್ಕೇನೋ ತೊಂದರೆ ಕೊಡೋದಿಲ್ಲ.
ಸೊ ಮೋಸ್ಟ್ ಇಂಪಾರ್ಟೆಂಟ್ ಇಲ್ಲಿ ಏನು ಅಂತಂತಂದರೆ, ಫಸ್ಟು ಕಾಯಿಲೆ ಇದೆಯಾ ಇಲ್ವಾ ಅಂತ ತಿಳ್ಕೊಬೇಕು. That is the first step. So ಹಾಗಾಗಿ ಯಾರ್ಯಾರಿಗೆ ಏನೋ ಸಕ್ಕರೆ ಕಾಯಿಲೆ ಇದೆ, BP ಕಾಯಿಲೆ ಇದೆ, ಇವೆಲ್ಲ ಸೂಚನೆಗಳೇ ಕೊಡೋದಿಲ್ಲ. ಏನೋ ಕಡೇ ಸ್ಟೇಜ್ವರೆಗೂ ಹಾಗೇ ಇರುತ್ತೆ. ಹಾಗಾಗಿ ಪ್ರತಿಯೊಬ್ಬರು ನಾನೇನು ಹೇಳ್ತೀನಿ, ಒಂದು ನಿಮ್ಮ ತೂಕ ಚೆಕ್ ಮಾಡ್ಕೊಳ್ಳಿ, ಎರಡನೇದು BP check ಮಾಡ್ಕೊಳ್ಳಿ, ಮೂರನೇದು ಶುಗರ್ ಚೆಕ್ ಮಾಡ್ಕೊಳ್ಳಿ, ನಾಲ್ಕನೇದು ಹೃದಯದಲ್ಲಿ ಕೊಲೆಸ್ಟ್ರಾಲ್ ಕಟ್ಕೊಂಡಿದೆಯಾ ಇಲ್ವಾ ಅಂತ ನೋಡಲಿಕ್ಕೆ ಒಂದು ಟ್ರೆಡ್ಮಿಲ್ ಟೆಸ್ಟ್ ಅಂತ ಬರುತ್ತೆ, TMT. ಪ್ರತಿಯೊಬ್ಬರು TMTನ ಪ್ರತಿ ವರ್ಷ ಮಾಡಬೇಕು. ಹೈ ರಿಸ್ಕಲ್ಲಿದ್ದವರು 6 ಮಂತ್ಸ್ಗೆ ಮಾಡಬೇಕು, ಲೋ ರಿಸ್ಕಲ್ಲಿದ್ದವರು ಎವ್ರಿ ಇಯರ್ ಈ 4 ಪರೀಕ್ಷೆನ ಮಾಡಲೇಬೇಕು. ಮತ್ತು ಎರಡನೇದೇನು ಅಂತಂತಂದರೆ, ನಮ್ಮ ತೂಕವನ್ನು ಹತೋಟಿಯಲ್ಲಿ ಇಟ್ಕೋಬೇಕಾಗತ್ತೆ. ನಮ್ಮ ಹೈಟ್ಗೆ ಎಷ್ಟಿರುತ್ತೋ ಅಷ್ಟು ತೂಕ ಇರಲೇಬೇಕು. ಹೆಚ್ಚಿಗೆ ತೂಕ ಯಾರ್ಯಾರಿದ್ದರೆ ಅವ್ರಿಗೆಲ್ಲದೂ ಕೂಡ ಕೊಲೆಸ್ಟ್ರಾಲ್ ಕಟ್ಕೊಳ್ತಕ್ಕಂಥ ಸಾಧ್ಯತೆಗಳು ಜಾಸ್ತಿ ಇರುತ್ತೆ. ಮೂರನೇದೇನು ಅಂತಂತಂದರೆ, ಸಕ್ಕರೆ ಕಾಯಿಲೆ, BP ಕಾಯಿಲೆ, ಕೊಲೆಸ್ಟ್ರಾಲ್ ಇದೆ ಅಂತ ಗೊತ್ತಾದ ಕೂಡಲೇ ಅದನ್ನು ಕಂಟ್ರೋಲ್ ಮಾಡ್ಕೊಳ್ಳೋದ್ರ ಕಡೆ ಗಮನ ಹರಿಸ್ಬೇಕು. ಸೊ ನಾಲ್ಕನೇದು ವ್ಯಾಯಾಮ. ಪ್ರತಿನಿತ್ಯ 30ರಿಂದ 40 ನಿಮಿಷ ಬೆವರು ಸುರಿಸ್ಲೇಬೇಕ್ರಿ, ಎರಡನೇ ಮಾತೇ ಇಲ್ಲ. ಅದು ಆಗೋದಿಲ್ಲ, ನನಗೆ ಸಮಯ ಸಿಗೋದಿಲ್ಲ, ನಾನು ಹಾಗೆ, ನಾನು ಹೀಗೆ, ನಾನು ತೆಳ್ಳಗಿದ್ದೀನಿ, ನಾನು ದಪ್ಪಗಿದ್ದೀನಿ, ನನಗೆ ಆಗೋದಿಲ್ಲ, ಕಾಲು ನೋವು, ಕೈ ನೋವು, it doesn't matter. ಮಾಡ್ತಾ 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 ರೂಢಿ ಆಗ್ತದೆ. ವ್ಯಾಯಾಮ ಮಾಡಲೇಬೇಕು, ಅದರಲ್ಲಿ ಎರಡನೇ ಮಾತೇ ಇಲ್ಲ.
ಸ್ಮೋಕಿಂಗು, BP, sugar, obesity ಮತ್ತು ಸ್ಟ್ರೆಸ್ಸು, ಇದೇ ಮುಖ್ಯ ಕಾರಣಗಳು ಹಾರ್ಟ್ ಕಾಯಿಲೆ ಬರೋದಕ್ಕೆ. ಮುಕ್ಕಾಲು ಭಾಗ ಜನಕ್ಕೆ ಈ ರಿಸ್ಕ್ ಫ್ಯಾಕ್ಟರ್ಸ್ ಇರುತ್ತೆ. ಆದ್ದರಿಂದ ಯುವ ಜನತೆ ಆ ಹಾರ್ಟ್ ಅಟ್ಯಾಕಿಂದ ಪಾರಾಗಬೇಕು, ಉತ್ತಮ ಜೀವನ ನಡೆಸಬೇಕಂತ ಹೇಳಿದ್ರೆ ಈ ರಿಸ್ಕ್ ಫ್ಯಾಕ್ಟರ್ಸನ್ನು ಬರದೇ ಇರೋ ಹಾಗೆ ನಾವು ನೋಡ್ಕೊಳ್ಬೇಕು. ಸೊ ಸ್ಮೋಕಿಂಗ್ ಮಾಡಬೇಡಿ, ನೀವು ಜಂಕ್ ಫುಡ್ಡು ಮತ್ತು ತುಂಬ ಶುಗರ್ ಇರುವಂಥ ಐಟಮ್ಸನ್ನು ನೀವು ಅವಾಯ್ಡ್ ಮಾಡಿ, ಮತ್ತು ಹೊರಗಡೆ ಸಿಗುವಂಥ ಫಾಸ್ಟ್ ಫುಡ್ಡನ್ನು ಆದಷ್ಟು ಅವಾಯ್ಡ್ ಮಾಡಿ, ಮನೆಯಲ್ಲಿ ತಯಾರು ಮಾಡೋಂಥ ಉತ್ತಮವಾದ ಆಹಾರವನ್ನು ನೀವು ಸೇವನೆ ಮಾಡಿ, ಒಳ್ಳೆ ನಿದ್ರೆ ಮಾಡಿ, ಒಂದು 6ರಿಂದ 7 ಗಂಟೆ, 7 ಗಂಟೆನಾದ್ರು ನಿದ್ರೆ ಮಾಡಿ ಪ್ರತಿದಿನ. ಒತ್ತಡವನ್ನು ಆದಷ್ಟು ಕಡಿಮೆ ಮಾಡ್ಕೊಳ್ಳಿ. ದಿನಕ್ಕೆ ಮಿನಿಮಮ್ಮು ಒಂದು 30 ನಿಮಿಷ ವ್ಯಾಯಾಮವನ್ನು ಮಾಡಿ. ಸೊ ಇದೆಲ್ಲವನ್ನು ಮಾಡೋದ್ರಿಂದ ನಾವು ಹಾರ್ಟ್ ಕಾಯಿಲೆನ ತಡೆಗಟ್ಟಬಹುದು. ಮತ್ತು ವರ್ಷಕ್ಕೊಂದ್ಸಲಿ ಹೃದಯ ತಪಾಸಣೆ, ಅಂದರೆ ಹಾರ್ಟ್ ಚೆನ್ನಾಗಿದೆಯಾ ಒಂದು ECG ಮಾಡ್ಕೊಳ್ಳೋದು, ಒಂದು BP, sugar, cholesterol check ಮಾಡ್ಕೊಳ್ಳೋದು, ಏನಾದ್ರು ಇದ್ದರೆ ಅದಕ್ಕೆ ಈಗಲೇ ಸಣ್ಣದರಲ್ಲೇ ಅದಕ್ಕೆ ನಾವು ಟ್ರೀಟ್ಮೆಂಟನ್ನು ಪಡ್ಕೊಳ್ಳೋದು. ಸೊ ಇಷ್ಟು ಮಾಡಿದ್ರೆ ನಮ್ಮ ಯುವಜನತೆ ಆರೋಗ್ಯವಾಗಿರ್ಬೋದು, ಹಾರ್ಟ್ ಅಟ್ಯಾಕಿಂದ ಪಾರಾಗಬಹುದು ಅಂತ ನನಗನ್ಸುತ್ತೆ.